ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಹದಿನಾರನೇ ತಾರೀಕು ಹೇಗಿದೆ ಮತ್ತೆ ಈ ದಿನಾಂಕ ಹುಟ್ಟಿದವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನೆಲ್ಲ ಶುಭ ಆಗುತ್ತೆ ಅಥವಾ ಏನೆಲ್ಲ ತೊಂದರೆ ಆಗುತ್ತೆ, ಜೊತೆಗೆ ಇವತ್ತು ಧನಸು ರಾಶಿ ಮೂಲ ನಕ್ಷತ್ರ ಇದೆ. ಸೊ ಈ ರಾಶಿಯವರಿಗೆ, ಈ ನಕ್ಷತ್ರದವರಿಗೆ ಇವತ್ತು ಏನೆಲ್ಲ ಒಳ್ತಾಗತ್ತೆ, ಯಾವ ನಕ್ಷತ್ರದವ್ರಿಗೆ ಈ ದಿನ ಒಳ್ತಾಗತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಹದಿನಾರನೇ ತಾರೀಕು, ಸೊ ಹೇಗಿದೆ ಇವತ್ತಿನ ದಿನಾಂಕ ಅಂತ ಹೇಳ್ತಾ ಹೋಗೋದಾದ್ರೆ?
ನೋಡಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹದಿನಾರು ಅಂದರೆ ಹೊಸ ಒಂದು ಡೇಟ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದೊಂದೇ ಡೇಟ್ ಬರ್ತಾ ಇದೆ.
ಹ್ಮ್
ಅದರಲ್ಲಿ ಏಳನೇ ತಾರೀಕು ಒಂದು ಮುಗಿಸ್ಕೊಂಡಿದ್ದೀವಿ.
ಹ್ಮ್
ಸೊ ಇವತ್ತು ಹದಿನಾರು, ಏಳನೇ ಏಳು ಅನ್ನೋ ನಂಬರ್ ಅಂದರೆ ಎಲ್ಲ ಟೋಟಲ್ ಮಾಡಿದಾಗ ಏಳು ಹದಿನಾರು ಇಪ್ಪತ್ತೈದು ಒಂದೇ ಕ್ಯಾಟಗರಿಗೆ ಬರುತ್ತೆ. ಆದರೆ ಕ್ವಾಲಿಟೀಸ್ ಬೇರೆ ಬೇರೆ ಇರುತ್ತೆ. ಯಾಕಂದರೆ ಏಳು ಅನ್ನೋದಕ್ಕೆ ಬೇರೆ ಕ್ವಾಲಿಟಿ ಇರುತ್ತೆ, ಹದಿನಾರು ಅನ್ನೋದಕ್ಕೆ ಬೇರೆ ಕ್ವಾಲಿಟಿ ಇರುತ್ತೆ. ಯಾಕಪ್ಪ ಅಂತಂದರೆ ಒಂದು ಪ್ಲಸ್ ಆರು ಹದಿನಾರು, ಒಂದು ಅಂತಂದರೆ ಸೂರ್ಯ, ಆರು ಅಂತಂದರೆ ಶುಕ್ರ, ಈ ಎರಡೂ ಸೇರಿ, ಯಾಕಂದರೆ ಒಂದು ಮತ್ತು ಆರು ಸೇರಿ ಹದಿನಾರು ಆಗಿರುತ್ತೆ. ಹದಿನಾರು ಅಂತ ಬಂದಾಗ ಖಂಡಿತವಾಗ್ಲೂ ಇವತ್ತಿನ ಡೇಟು ಯಾರೆಲ್ಲ ಹದಿನಾರನೇ ತಾರೀಕಲ್ಲಿ ಹುಟ್ಟಿರ್ತೀರ ಅವರೆಲ್ಲರಿಗೂ ಕೂಡ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಅಂದರೆ ಕಾಂಟ್ರವರ್ಸಿಗಳು ತುಂಬಾ, ಕುಟುಂಬದ ಸಮಸ್ಯೆ ಆಗಿರ್ಬೋದು, ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಈ ಸಣ್ಣ ವಯಸ್ಸಿಂದ ಸಣ್ಣ ವಯಸ್ಸಿಂದ ಕಾಂಪಿಟೇಟರ್ ಆಗಿ ಬದುಕಬೇಕಾಗಿರುತ್ತೆ. ಸ್ಕೂಲಲ್ಲಿ ಸ್ಕೂಲಲ್ಲಿ ತಗೊಂಡಾಗ ಸ್ಕೂಲಲ್ಲಿ ಕಾಂಪಿಟೇಷನು ಅಂದರೆ ಈ ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರ್ಗೆ ಏನಂತಂದರೆ ಹಿತಶತ್ರುಗಳು ಜಾಸ್ತಿ ಇರ್ತಾರೆ. ಹಿತಶತ್ರುಗಳು ಅಂದರೆ ಜೊತೆಲೇ ಇರ್ತಾರೆ. ಆದರೆ ಇವಾಗ ಹೇಗೆ ಅಂತಂದರೆ ಹೊಗಳ್ಕೊಂಡು ಮಾತಾಡೋದು ಹೊಗಳ್ಕೊಂಡು ಮಾತಾಡೋದು ಮತ್ತು ಅವ್ರ ಹಿಂದೆ ಏನು ಬೇಕೋ ಅದನ್ನು ನಡೆಸೋದು. ಈ ಹದಿನಾರನೇ ತಾರೀಕು ಅವ್ರಿಗೆ ಪಾಪ ಯಾವಾಗಲೂ ಈ ತಲೆನೋವು ಇದ್ದೇ ಇರುತ್ತೆ. ಜಾಸ್ತಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋ ಗೊಂದಲ ಜಾಸ್ತಿ ಹದಿನಾರನೇ ತಾರೀಕು ಅವ್ರಿಗಿರುತ್ತೆ. ಒಂದು ಅಂದರೆ ಸೂರ್ಯ, ಆರು ಅಂದರೆ ಶುಕ್ರ. ಶುಕ್ರ ಅಂದರೆ ಲಕ್ಸುರಿ, ಏನೆಲ್ಲ ಬೇಕು ಏನೆಲ್ಲ ಇರಬೇಕು ಏನೆಲ್ಲ ಬೇಕು ಅನ್ನೋದು ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ಸೂರ್ಯ ಅನ್ನೋದು ಒಂದು ನಾಯಕತ್ವದ ಗುಣ. ನಾವೇನು ಹೇಳ್ತೀವಿ, ಎಲ್ಲದಕ್ಕೂ ಬ್ರೇಕ್ ಹಾಕುವಂಥದ್ದು. ಮತ್ತು ಏನಾದರೂ ಬೇಕು ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಬ್ರೇಕು, ಇಷ್ಟನ್ನೇ ಮಾಡಬೇಕು ಅಂದರೆ ರೂಲ್ಸ್ ರೂಲ್ಸು ರೆಗ್ಯುಲೇಷನ್ ಇರೋಂಥ ಒಂದೇ ನಂಬರು. ಅದೇ ರೀತಿ ತುಂಬ ಲಕ್ಸುರಿ ಮತ್ತು ತುಂಬ ಬ್ಯೂಟಿ ಮತ್ತು ಆಸೆ ಆಕಾಂಕ್ಷೆಗಳಿರೋಂಥ ಒಂದು ಆರು, ಈ ಎರಡೂ ಸೇರಿದಾಗ, ಎರಡೂ ನಂಬರ್ ಸೇರಿದಾಗ ಖಂಡಿತ ಹದಿನಾರನೇ ತಾರೀಕು ಅವ್ರಿಗೆ ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಅನ್ನೋ ಗೊಂದಲ. ಆದರೆ ಹದಿನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರು ತುಂಬ ಚಾಲೆಂಜಿಂಗ್ ಆಗಿ ಬದುಕ್ತಾರೆ. ಯಾಕಂದರೆ ದರ್ಶನ್ ಅವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಕೂಡ ಹದಿನಾರನೇ ತಾರೀಕಾಗಿರುತ್ತೆ.
ಹ್ಮ್.
ಆದರೆ ಹದಿನಾರನೇ ತಾರೀಕು ಅವ್ರಿಗೆ ಹೇಳಿಲ್ವಾ, ಫ್ರೆಂಡ್ಸ್ ಜಾಸ್ತಿ, ಅದೇ ಶತ್ರುಗಳು ಕೂಡ ಜಾಸ್ತಿ ಇರ್ತಾರೆ. ಮತ್ತು ಕುಮಾರಸ್ವಾಮಿ ಅವ್ರದ್ದು ಕೂಡ ಹದಿನಾರನೇ ತಾರೀಕಾಗಿರುತ್ತೆ. ಅದೇ ರೀತಿ ಚಾರ್ಲಿ ಚಾಂಪಿಯನ್ನ ನೋಡಿರ್ತೀರ, ಅವರ ಮನಸ್ಸಿನ ದುಃಖ ಎಷ್ಟೇ ಇದ್ರು, ಯಾಕಂದರೆ ನಾವೆಲ್ಲೋ ಒಂದು ಕಡೆ ತೆರೆ ಮುಂದೆ ಇದ್ದೀವಿ ಅಂತ ಬಂದಾಗ ಅವ್ರದ್ದು ಕೂಡ ಹದಿನಾರನೇ ತಾರೀಕಾಗಿರುತ್ತೆ. ಎಷ್ಟೋ ಜನನ ನಗಿಸ್ತಾರೆ ಅವರು ಆ ಒಂದು ಇದ್ರ ಮುಂದೆ ಬಂದಾಗ. ಆದರೆ ಯಾಕಂದರೆ ಅವಾಗೆಲ್ಲ ಅದು ಒಂದೇ ಬರ್ತಾ ಇದ್ದಿದ್ದು, ಚಾರ್ಲಿ ಚಾಂಪಿಯನ್ದು ಒಂದು ಶೋ ಬರ್ತಾಯಿತ್ತು. ಅದನ್ನು ನೋಡಿ ಸಣ್ಣ ಸಣ್ಣ ಮಕ್ಕಳು ಬಿದ್ದು ಬಿದ್ದು ನಕ್ಕವರು, ದೊಡ್ಡವ್ರು ಕೂಡ ಕುತ್ಕೊಂಡು ನೋಡೋರು. ಅದೊಂದು ಕಾಮಿಡಿ ಶೋ ಅಂತ ಮಾತಿಲ್ದಿದ್ರು ಆ ಒಂದು ಆ್ಯಕ್ಷನಲ್ಲಿ ಅಷ್ಟು ಒಳ ಅರ್ಥಗಳನ್ನು ಕೊಡುವಂಥ ಒಂದು ಶೋ ಆಗಿರುತ್ತೆ. ಅವ್ರ ಹದಿನಾರನೇ ತಾರೀಕವರು ಅಂದರೆ ಭಾವನೆಗಳಿಗೆ ಬೇಗ ಸ್ಪಂದಿಸ್ತಾರೆ. ಹದಿನಾರನೇ ತಾರೀಕವರು ಯಾರಾದರೂ ಕಷ್ಟ ಸುಖ ಅಂತ ಅಂದರೆ ಅವ್ರಿಗೆ ಬೇಗ ಕನೆಕ್ಟ್ ಆಗೋದೇ ಹದಿನಾರನೇ ತಾರೀಕವರಾಗಿರ್ತಾರೆ.